ದಾಂಡೇಲಿಯಲ್ಲಿ ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ಮುಂದಾದ ನಗರಸಭೆ, ದುಸಗಿ ಗೋಶಾಲೆಗೆ ರವಾನೆ. ಕಳೆದ ಕೆಲವು ವರ್ಷಗಳಿಂದ ದಾಂಡೇಲಿ ನಗರಕ್ಕೆ ಬಹುದೊಡ್ಡ ಸಮಸ್ಯೆಯಾಗಿದ್ದ ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ನಗರಸಭೆ ಇಂದು ಗುರುವಾರ ಸಂಜೆ 6:30 ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಿದೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಹಾಗೂ ಬಹುತೇಕ ರಸ್ತೆಗಳಲ್ಲಿ ಅತ್ತಿಂದಿತ್ತ ಬಿಡಾಡಿ ದನಕರುಗಳು ಓಡಾಡುತ್ತಿದ್ದು, ಸುಗಮ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆಯಾಗುತ್ತಿತ್ತು. ದಿನದಿಂದ ದಿನಕ್ಕೆ ಬಿಡಾಡಿ ದನಕರುಗಳ ಸಂಖ್ಯೆ ಏರಿಕೆಯಾಗುತ್ತಿದೆ. ನಗರಸಭೆ ಸಾಕಷ್ಟು ಬಾರಿ ಬಿಡಾಡಿ ದನಕರುಗಳ ಮಾಲೀಕರಿಗೆ ಎಚ್ಚರಿಕೆಯನ್ನು ನೀಡಿದರೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಇದೇ ಬಿಡಾಡಿ ದನಕರುಗಳಿಂದ ಸಾಕಷ್ಟು ಬಾರಿ ಅಪಘಾತಗಳು ನಡೆದು ವಾಹನ ಸವಾರರು ಗಂಭೀರ ಸ್ವರೂಪದ ಗಾಯ ಮಾಡಿಕೊಂಡಿರುವ ಉದಾಹರಣೆಗಳು ಇವೆ. ಇನ್ನು ಇದೇ ರೀತಿ ಅವಘಡಕ್ಕೆ ಒಳಗಾಗಿ ಬಿಡಾಡಿ ದನಕರುಗಳು ಸಾವನ್ನಪ್ಪಿರುವುದನ್ನು ಕೂಡ ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಪ್ರತಿದಿನ ಸಂಜೆ ಬಿಡಾಡಿ ದನಕರುಗಳನ್ನು ಹಿಡಿಯುವ ಕಾರ್ಯಾಚರಣೆ ನಡೆಯಲಿದ್ದು, ಈಗಾಗಲೇ ದನಕರುಗಳನ್ನು ರಸ್ತೆಗೆ ಬಿಡದಂತೆ ಪತ್ರಿಕೆಗಳ ಮೂಲಕ, ಮಾಧ್ಯಮಗಳ ಮೂಲಕ ಹಾಗೂ ಧ್ವನಿವರ್ಧಕದ ಮೂಲಕ ಜನಜಾಗೃತಿಯನ್ನು ಮೂಡಿಸಲಾಗಿತ್ತು. ಇದೆಲ್ಲ ಬೆಳವಣಿಗೆಯ ನಂತರ ಇಂದು ಬಿಡಾಡಿ ದನಕರುಗಳನ್ನು ಹಳಿಯಾಳ ತಾಲೂಕಿನ ದುಸಗಿಯ ಗೋಶಾಲೆಗೆ ಕಳುಹಿಸುವ ಕಾರ್ಯಕ್ಕೆ ನಗರಸಭೆ ಮುಂದಾಗಿದೆ. ನಗರಸಭೆಯ ಪೌರಕಾರ್ಮಿಕರು ಬಿಡಾಡಿ ದನಕರುಗಳನ್ನು ಹಿಡಿದು ಗೋಶಾಲೆಗೆ ಕಳುಹಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಗರಸಭೆಯ ಸರ್ವ ಸದಸ್ಯರ ಸಹಕಾರದಲ್ಲಿ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರ ನೇತೃತ್ವದಲ್ಲಿ, ನಗರಸಭೆಯ ಆರೋಗ್ಯ ನಿರೀಕ್ಷಕರಾದ ವಿಲಾಸ್ ಅವರ ಮೇಲುಸ್ತುವಾರಿಯಲ್ಲಿ ಪೌರಕಾರ್ಮಿಕರು ಬಿಡಾಡಿ ದನಕರುಗಳನ್ನು ಸುರಕ್ಷಿತವಾಗಿ ಹಿಡಿದು ಹಳಿಯಾಳದ ದುಸಗಿಯ ಗೋಶಾಲೆಗೆ ಕಳುಹಿಸುವ ಕಾರ್ಯವನ್ನು ಆರಂಭಿಸಿದ್ದಾರೆ.
ಕಾರಣಕ್ಕೂ ಕೊಡುದಿಲ್ಲ. ಹ್ಞೂ ಅನ್ನಂಗಿಲ್ಲ. ನಾವು ಪ್ರತಿದಿನ 5ರಿಂದ 10 ದನಗಳು ನಾವು ಗೋಶಾಲೆಗೆ ಬಿಡಾಕತ್ತೀವಿ. ನೀವು ಈಗ ಒಯ್ದು ಆಮೇಲೆ ನಾಳೆ ನಮ್ದು ಒಯ್ದ್ರು ಅದು ಒಯ್ದ್ರು ಇದಕ್ಕೆ ನಾ ಯಾರಿಗೂ ಕೇಳುದಿಲ್ಲ. ನಿಮ್ಮ ದನ ನಿಮ್ಮ ಮನೆ ಹಿತ್ತಲದಲ್ಲಿ ಕಟ್ಕೋಬೇಕು.
ನಗರಸಭೆ ಒಳ್ಳೆ ಕಾರ್ಯ ಮಾಡ್ತಾ ಇದೆ, ಏನು ಹೇಳ್ತೀರಿ ಸರ್?
ಸರ್, ಇದು ಮಾಡೋದು ಅವಶ್ಯಕತೆ ಇದೆ. ನಾವು ಆಟೋ ಅನೌನ್ಸ್ಮೆಂಟು ಮಾಡಿದ್ದೀವಿ, ಪತ್ರಿಕೆಯಲ್ಲಿ ಕೊಟ್ಟಿದ್ವಿ. ಈಗಾಗಲೇ ಜನರಿಗೆ ನಾವು ಹೇಳಿ 15 ದಿನ ಆಯಿತು, ತಮ್ಮ ತಮ್ಮ ದನಗಳು ತೊಗೊಂಡು ನಿಮ್ಮ ಮನೇಲಿ ಇಟ್ಕೊಡ್ರಿ ಅಂತೇಳಿ. ಇದು ಗ್ರಾಮೀಣ ಭಾಗದಲ್ಲ, ನಗರ ಪ್ರದೇಶದಲ್ಲೂ ಕೂಡ ನೂರಾ ಚಿಲ್ಲರ್ ಇದಾವೆ ಅಂತೇಳಿ ಸಮೀಕ್ಷೆಯಲ್ಲಿ ಹೇಳ್ತಾ ಇದ್ರು ಇವರು ಪಶು ವೈದ್ಯರು. ನಾವು ಇನ್ನು 2-3 ದಿನದಲ್ಲಿ ಇಲ್ಲಿದ್ದಂಥ ಎಲ್ಲ ದನಗಳನ್ನು ಕೂಡ ಗೋಶಾಲೆಗೆ ಒಯ್ದು ನಾವು ಹಾಕೋರಿದ್ದೀವಿ.
ಇದು ಎಲ್ಲಿಗೆ ಗೋಶಾಲೆ?
ಇದು ನಮ್ಮ ದುಸಗಿ, ಹಳಿಯಾಳ ದುಸಗಿ ಗೋಶಾಲೆಗೆ ನಾವು ಅಲ್ಲಿ ಮಾತಾಡಿದ್ದೀವಿ. ಅಲ್ಲಿ ಹೋದ್ರೆ ಅದು ತರ್ಲಿಕ್ಕೆ ಅವರು ದಂಡ ಕಟ್ಟಿ ಅದಕ್ಕೆ ಸಾಕೊಂಡು ಏನೇ ಮಾಡಿದ ಖರ್ಚು ವೆಚ್ಚ ಎಲ್ಲವನ್ನು ವಸೂಲಿ ಮಾಡಲಾಗ್ತದೆ ಸರ್ಕಾರದಿಂದ.
ಸರ್, ಈಗ ಇವತ್ತು ಆರಂಭ ಆಗಿದೆ, ಎಷ್ಟು ಸಪ್ಲೈ ಆಯ್ತು ಸರ್ ಗೋಶಾಲೆಗೆ?
ಇವತ್ತು ಫಸ್ಟ್ ಶುರುವಾದ ಒಂದು ಐದು ಕುಂದಿರ್ತಾವೆ ಈ ಗಾಡಿಯಲ್ಲಿ. ಪ್ರತಿದಿನ ಸಂಜೆ ನಾವು 5, 10, 5, 5 ಕಳಿಸೋ ಪ್ರಯತ್ನ ಮಾಡ್ತೀವಿ. ಎಲ್ಲವನ್ನು ಲಿಸ್ಟ್ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಯಾರಿಗೂ ಜನರಿಗೂ ಮೋಸ ಆಗಬಾರ್ದು. ಸರ್ಕಾರದ ನೀತಿ ನಿಯಮದಲ್ಲಿ ಒಯ್ದು ಗೋಶಾಲೆಗೆ ಹಾಕ್ತಾ ಇದ್ದೀವಿ.
Thank you sir ಮಾಹಿತಿಗಾಗಿ. ಬಹಳ ಒಳ್ಳೆಯ ಕೆಲಸವನ್ನು ನಗರಸಭೆ ಮಾಡ್ತಾ ಇದೆ. ಅದು ಬಿಡಾಡಿ ದನಕರುಗಳ ಜೀವವನ್ನು ಉಳಿಸುವುದರ ಜೊತೆಗೆ ಸಾರ್ವಜನಿಕರ ಜೀವಕ್ಕೂ ಕೂಡ ಅಪಾಯ ಆಗುವಂಥದ್ದನ್ನು ತಪ್ಪಿಸುವ ನಿಟ್ಟಿನಲ್ಲಿ ನಗರಸಭೆ ಮುಂದಾಗಿರುತ್ತೆ.
ಜೊತೆಗೆ
ಈ ನಿಟ್ಟಿನಲ್ಲಿ ನಗರಸಭೆಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ, ನಗರಸಭೆಯ ಪೌರಾಯುಕ್ತರಿಗೂ, ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ವಿಶೇಷವಾಗಿ ಪೌರಕಾರ್ಮಿಕರ ತಂಡಕ್ಕೆ ಅಭಿನಂದನೆಗಳನ್ನು ನಾವು sir.
Thank you sir, thank you. ಈ ಸರ್ ಪ್ರಚಾರನೂ ಕೂಡ ಆಗಲಿ ಸರ್ ಜನರಲ್ಲಿ. ಯಾರ್ಯಾರು ದನಗಳು ಇದ್ದ ತನ್ನ ಮನೆಯಲ್ಲಿ ಕಟ್ಕೊಳ್ಳಿ, ಸಾಕು, ನಾವು ಏನು ಬೇಡ ಅನ್ನೋದಿಲ್ಲ. ರಸ್ತೆ ಮೇಲೆ ಬಿಡೋದು ತಪ್ಪು. ಹಾಗಾಗಿ ನಾವು ಅದನ್ನು ಯಾವ ಕಾರಣಕ್ಕೂ ಯಾರು ಯಾವ ಇನ್ಫ್ಲುಯೆನ್ಸ್ಗೂ ಕೇಳೋದಿಲ್ಲ. ಸರ್ಕಾರದ ನೀತಿ ನಿಯಮದಲ್ಲಿ ಒಯ್ದು ಗೋಶಾಲೆ ಬಿಡ್ತೀವಿ.